ಅಧಿಕೃತವಾಗಿ ಬಿಜೆಪಿ ಸೇರ್ಪಡೆಯಾದ ಗೋಪಿ. ಬೆಂಗಳೂರಿನ ಬಿಜೆಪಿ ಕೇಂದ್ರ ಕಚೇರಿಯಲ್ಲಿ ಸೇರ್ಪಡೆ ಕಾರ್ಯಕ್ರಮ. ಚಿಂತಾಮಣಿ ಕಳೆದ ಎರಡು ಮೂರು ವರ್ಷಗಳ ಹಿಂದೆ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ಕೆಎಂಕೆ ಟ್ರಸ್ಟ್ ಸ್ಥಾಪಿಸಿ ಸಮಾಜ ಸೇವೆ ಮಾಡಿ ಎಲ್ಲರ ಮನೆ ಮಾತಾಗಿದ್ದ ಜಿಎನ್ ವೇಣುಗೋಪಾಲ್ ರವರು ಇಂದು ಬೆಂಗಳೂರಿನ ಭಾರತೀಯ ಜನತಾ ಪಾರ್ಟಿ ಪಕ್ಷದ ಕೇಂದ್ರ ಕಚೇರಿಯಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳಾದ ಬಸವರಾಜ ಬೊಮ್ಮಾಯಿ, ಆರೋಗ್ಯ ಸಚಿವರಾದ ಡಾಕ್ಟರ್ ಕೆ ಸುಧಾಕರ್, ಕೋಲಾರ ಲೋಕಸಭಾ ಕ್ಷೇತ್ರದ ಸಂಸದರಾದ ಎಸ್ ಮುನಿಸ್ವಾಮಿ, ಎಂಎಲ್ಸಿ ಛಲವಾದಿ ನಾರಾಯಣಸ್ವಾಮಿ ಅವರ ಸಮ್ಮುಖದಲ್ಲಿ ಅಧಿಕೃತವಾಗಿ ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಯಾದರು. ಅವರೊಂದಿಗೆ ವಾಣಿಕೃಷ್ಣ ರೆಡ್ಡಿ, ಪೆದ್ದೂರು ನಾಗರಾಜ್ ರೆಡ್ಡಿ, ದೊಡ್ಡಗಂಜೂರು ನಾಗರಾಜ್, ಗುಟ್ಟೂರು ಜಯರಾಮ್ ರೆಡ್ಡಿ, ಮಂಜುನಾಥಾಚಾರಿ ಸೇರಿದಂತೆ ಹಲವರು ಸೇರ್ಪಡೆಗೊಂಡರು. ನಂತರ ಮಾತನಾಡಿದ ಮುಖ್ಯಮಂತ್ರಿಗಳಾದ ಬಸವರಾಜ ಬೊಮ್ಮಾಯಿ ಅವರು, ಕೋಲಾರ, ಚಿಕ್ಕಬಳ್ಳಾಪುರ ಎರಡೂ ಜಿಲ್ಲೆಗಳಲ್ಲಿ ಬಿಜೆಪಿ ಪಕ್ಷವನ್ನು ಭದ್ರಪಡಿಸಬೇಕು. ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ಮುಂಬರುವ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷದ ಅಭ್ಯರ್ಥಿಯನ್ನು ಬಹುಮತದಿಂದ ಗೆಲ್ಲಿಸಿ ಪಕ್ಷವನ್ನು ಅಲ್ಲಿಯೂ ಸಹ ಬಲಪಡಿಸಬೇಕು ಎಂದ ಅವರು, ಇನ್ನು ಕಾಂಗ್ರೆಸ್ ಪಕ್ಷದಿಂದ ಜನರಿಗೆ ಯಾವುದೇ ರೀತಿಯ ಅನುಕೂಲವಾಗಿಲ್ಲ ಎಂದು ದೂರಿದರು. ಆರೋಗ್ಯ ಸಚಿವರಾದ ಡಾಕ್ಟರ್ ಕೆ ಸುಧಾಕರ್ ಅವರು ಮಾತನಾಡಿ, ಕಾಂಗ್ರೆಸ್ ಮತ್ತು ಜೆಡಿಎಸ್ ಎರಡರ ವಿರುದ್ಧ ತ್ರಿಕೋನ ಸ್ಪರ್ಧೆ ಇರುತ್ತೆ. ನಾವು ಯಾವ ರೀತಿ ಗೆಲ್ಲಬೇಕೆಂದು ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ನಡೆಸಿ ತೀರ್ಮಾನ ತೆಗೆದುಕೊಳ್ಬೇಕಾಗಿದೆ. ದೊಡ್ಡ ಸಭೆ ಮಾಡುವುದರ ಮೂಲಕ ಚಿಂತಾಮಣಿಯಲ್ಲಿ ಬಿಜೆಪಿ ಶಕ್ತಿ ತೋರಿಸಬೇಕಾಗಿದೆ. ಪಕ್ಷೇತರ ಅಭ್ಯರ್ಥಿ ಹಾಗೂ ಹಾಲಿ ಶಾಸಕ ಇದುವರೆಗೂ ಅಧಿಕಾರ ಪಡೆದುಕೊಂಡಿದ್ದಾರೆ. ಆದರೆ ಈ ಬಾರಿ ಬಿಜೆಪಿಯ ಶಕ್ತಿ ಏನೆಂಬುದು ತೋರಿಸಬೇಕಾಗಿದೆ. ಸುಮಾರು ಇಪ್ಪತ್ತೈದು ಸಾವಿರ ಜನ ಸೇರಿ ಮುಖ್ಯಮಂತ್ರಿಗಳ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಭಾಗವಹಿಸಿದರು.
ಹಂಗೆ ನಡಿ. ಯಗುಕೋಟೆಯ ಆನಂದ್ ರೆಡ್ಡಿ ಅವರು ಪಂಚಾಯಿತಿ ಅಧ್ಯಕ್ಷರು, ಮಾಜಿ ಹಾಲಿ ಅಧ್ಯಕ್ಷರು. ಈ ಒಂದು ಸೇರ್ಪಡೆ ಕಾರ್ಯಕ್ರಮದಲ್ಲಿ ಸೇರ್ಪಡೆ ಆಗಿರ್ತಕ್ಕಂತಹ ಎಲ್ಲ ಮುಖಂಡರಿಗೆ ಮತ್ತೊಮ್ಮೆ ಬಿಜೆಪಿಗೆ ಸ್ವಾಗತ ಬಯಸ್ತಾ ಈ ಒಂದು.
ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಮತ್ತೆ ಸುಧಾಕರಣ್ಣವರ ನೇತೃತ್ವದಲ್ಲಿ, ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ನರೇಂದ್ರ ಮೋದಿಜಿಯವರ ನಾಯಕತ್ವ, ಕರ್ನಾಟಕ ರಾಜ್ಯದಲ್ಲಿ ಬಸವರಾಜ ಬೊಮ್ಮಾಯಿ ಸಾಹೇಬರು ಮುಖ್ಯಮಂತ್ರಿಗಳು ಮಾಡ್ತಾ ಇರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳನ್ನ ಮೆಚ್ಚಿ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ನಾವು ಚಿಂತಾಮಣಿ ಕ್ಷೇತ್ರದಿಂದ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಯನ್ನ ಎಂ ಎಲ್ ಎ ಆಗಿ ಗೆಲ್ಸ್ಕೊಡ್ತೀರಿ ಅಂತೇಳಿ ನೀವೆಲ್ಲ ಪಣ ತೊಟ್ಟು ಇವತ್ತು ಜಿ ಎನ್ ವೇಣುಗೋಪಾಲ್ರವರು ಗೌರವಾಧ್ಯಕ್ಷರು, ಅಖಿಲ ಕರ್ನಾಟಕ ಗಾಣಿಗ ಸಮಾಜದ ಮುಖಂಡರುಗಳು, ಅವ್ರ ಜೊತೆಯಲ್ಲಿ ಮಾಜಿ ಮಂತ್ರಿಗಳಾದಂಥ ಕೃಷ್ಣಾರೆಡ್ಡಿರವರ ಸುಪುತ್ರಿಯಾದಂಥ ಶ್ರೀ ವಾಣಿರವರು, ಶಿವಾರೆಡ್ಡಿರವರು, ಪೆದ್ದೂರು ನಾಗರಾಜ್ರವರು, ದೊಡ್ಡಗಂಜೂರು ನಾಗರಾಜ್ ರೆಡ್ಡಿರವರು, ಜಯರಾಮ್ ರೆಡ್ಡಿ ಅವರು, ಅಂಕಣ್ಣವರು, ನಾಗರೆಡ್ಡಿರವರು, ರಾಜಣ್ಣರವರು, ಶೇಖರ್ ರೆಡ್ಡಿ ಅವರು, ಅನೇಕ ಮುಖಂಡರುಗಳು ಇವತ್ತೇನು ಸೇರ್ಪಡೆ ಆಗ್ತಾ ಇದ್ದೀರಿ. ನಿಮ್ಮ ಎಲ್ಲರಿಗೂ ಗೊತ್ತಿದೆ, ಭಾರತ ದೇಶದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿಗಳು ಬಂದ್ ಆಗಿ ಬಂದಿದ್ದಾದ್ಮೇಲೆ ವಿಶ್ವ ನಾಯಕರಾಗಿ ಅವರು ದೇಶದಲ್ಲಿ ಎಲ್ಲಾ ಜಾತಿ ಜನಾಂಗಕ್ಕೆ ಮಾಡ್ತಾ ಇರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು, ಕರೋನಾ ಸಂದರ್ಭದಲ್ಲಿ ನಮ್ಮ ದೇಶದ ಜನತೆಯನ್ನ ಆರೋಗ್ಯ ಮತ್ತೆ ಪ್ರಾಣ ಕಾಪಾಡೋ ನಿಟ್ಟಿನಲ್ಲಿ ಅವ್ರು ತಗೊಂಡಿರ್ತಕ್ಕಂಥ ನಿರ್ಧಾರಗಳು, ಇದನ್ನೆಲ್ಲ ನೀವು ನೋಡಿದ್ದೀರಿ. ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಇರ್ತಕ್ಕಂಥ ಮಾಜಿ ಶಾಸಕರುಗಳು ಶಾಸಕರುಗಳು ಯಾರ್ಯಾರಿದ್ರು ಅವರೆಲ್ಲ ಹೋಗಿ ಮನೆಯಲ್ಲಿ ಸೇರ್ಕೊಂಡು ಯಾವುದೇ ರೀತಿಯಾದಂಥ ಸಾರ್ವಜನಿಕರು ಬಂದಾಗ ಅವ್ರನ್ನ ಮನೆ ಹತ್ರನೂ ಬಿಟ್ಕೊಂಡಿಲ್ಲ. ಆದ್ರೆ ನಮ್ಮ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ, ನಮ್ಮ ವೈದ್ಯಕೀಯ ಸಚಿವರ ನೇತೃತ್ವದಲ್ಲಿ ಯಾವ ರೀತಿ ಇಡೀ ದೇಶದಲ್ಲಿ ಹೈಯೆಸ್ಟ್ ವ್ಯಾಕ್ಸಿನ್ ಹಾಕಿರ್ತಕ್ಕಂಥ ಮತ್ತೆ ಕ್ರಿಯಾಶೀಲವಾಗಿ ಕೆಲಸ ಮಾಡಿರ್ತಕ್ಕಂಥ ಮುಖ್ಯಮಂತ್ರಿಗಳು ಮತ್ತೆ ಆರೋಗ್ಯ ಸಚಿವರು ಅಂತೇಳಿ ಅವ್ರಿಗೆ ಏನು ಗೌರವ ಸೂಚಿಸಿದ್ರು ಡೆಲ್ಲಿಯಲ್ಲಿ, ಅದಕ್ಕೆಲ್ಲ ಅದೆಲ್ಲ ನಿಮ್ಗೆಲ್ಲ ಗೊತ್ತಿದೆ ಬಂಧುಗಳೇ. ಆ ರೀತಿ ಈ ದೇಶದಲ್ಲಿ ಕರ್ನಾಟಕದಲ್ಲಿ ಬದಲಾವಣೆಗಳಾಗಬೇಕು. ಮೊದಲಿಂದನೇ ಏನು ಕೋಲಾರ, ಚಿಕ್ಕಬಳ್ಳಾಪುರ, ರಾಮನಗರ, ದೊಡ್ಡಬಳ್ಳಾಪುರ ಈ ಭಾಗದಲ್ಲಿ ಕಾಂಗ್ರೆಸ್ ಜೆ ಡಿ ಎಸ್ ಶಾಸಕರನ್ನ ಗೆಲ್ಸ್ಕೊಂಡು ನಮ್ಮ ಕ್ಷೇತ್ರಗಳ ಹಿನ್ನಡೆ ಯಾವ ರೀತಿ ಇದೆ, ಯಾವ ರೀತಿ ಅಭಿವೃದ್ಧಿ ಕುಂಠಿತ ಆಗಿದೆ. ಈಗ ನಮ್ಮ ಸರ್ಕಾರ ಬಂದಿದ್ದಾದ್ಮೇಲೆ, ಆಮೇಲೆ ಸುಧಾಕರ್ ಅಣ್ಣವ್ರ ಮಂತ್ರಿಗಳಾಗಿದ್ದಾದ್ಮೇಲೆ ಯಾವ ರೀತಿ ಅಭಿವೃದ್ಧಿ ಹೊಂದ್ತಾ ಇದೆ. ಚಿಕ್ಕಬಳ್ಳಾಪುರಕ್ಕೆ ಮೆಡಿಕಲ್ ಕಾಲೇಜ್ ಇರ್ಬೋದು, ಕೆ ಎಂ ಎಫ್ ಇರ್ಬೋದು, ಅನೇಕ ಅಭಿವೃದ್ಧಿ ಕೆಲಸಗಳನ್ನ ಮಾಡಿರ್ತಕ್ಕಂಥ ನಮ್ಮ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ. ಇದಕ್ಕೆಲ್ಲ ನೀವೆಲ್ಲ ಮೆಚ್ಚಿ ಇವತ್ತೇನು ಬಂದಿದ್ದೀರಿ, ಅದೇ ರೀತಿಯಲ್ಲಿ ಪಕ್ಷದ ಶಿಸ್ತಿನ ಸಿಪಾಯಿಗಳಾಗಿ ನೀವು ಮುಂದಿನ ನಮ್ಮ ವಿಧಾನಸಭಾ ಚುನಾವಣೆಯಲ್ಲಿ ಈ ಕ್ಷೇತ್ರಗಳ ದೇವನಹಳ್ಳಿ ಇರ್ಬೋದು, ಬಾಗೇಪಲ್ಲಿ ಇರ್ಬೋದು, ಚಿಕ್ಕಬಳ್ಳಾಪುರ ಇರ್ಬೋದು, ಗೌರಿಬಿದನೂರು ಇರ್ಬೋದು, ನಮ್ಮ ಚಿಂತಾಮಣಿ ಇರ್ಬೋದು, ಈ ಭಾಗದಲ್ಲಿ ನಮ್ಮ ಪಕ್ಷದ ಶಾಸಕರುಗಳನ್ನ ನೀವು ಗೆಲ್ಸ್ಕೊಡೋ ನಿಟ್ಟಿನಲ್ಲಿ ಯಶಸ್ವಿಯಾಗಿ ಕೆಲಸ ಮಾಡಬೇಕು. ಇವತ್ತೇನು ನಮ್ಮ ಮುಖಂಡರುಗಳನ್ನ ಇಲ್ಲಿ ಸೇರ್ಪಡೆ ಮಾಡಿದ್ದೀರಿ, ನಿಮ್ಗೆ ಒಂದ್ ನಂಬರ್ ಹೇಳ್ತೀರಿ, ಎಲ್ಲಾರು ಮೊಬೈಲ್ ಎತ್ಕೊಳ್ಳಿ ಒಂದ್ಸರಿ, ಎಲ್ಲಾರು ಮೊಬೈಲ್ ಎತ್ಕೊಳ್ಳಿ, ನಿಮ್ಗೊಂದು ಮೆಸೇಜ್ ಬರುತ್ತೆ.
ಭಾರತೀಯ ಜನತಾ ಪಾರ್ಟಿಯ ಸದಸ್ಯರಾಗಿದ್ದೀರಿ ಅಂತೇಳಿ ನಿಮ್ಮನ್ನೆಲ್ಲ ಕರೆದು ಇಲ್ಲೇನು ನಾವು ಸೇರ್ಪಡೆ.
ನಾವೆಲ್ಲ ಕೆ ಎಂ ಕೆ ಟ್ರಸ್ಟ್ಗಳು ಟ್ರಸ್ಟರು ಸದಸ್ಯರು ಹಾಗೂ ಮುಖಂಡರುಗಳು ಮಾತಾಡಿ ಸುಮಾರು ಎರಡೂವರೆ ವರ್ಷದಿಂದ ಕೊರೋನಾದಲ್ಲಿ ನಾವು ಕೆಲಸ ಮಾಡಿದಂಥದ್ದು, ಇತರೆ ಕೆಲಸ ಮಾಡಿ ನಾವುಗಳು ಒಂದು ಜ ನಮ್ಮ ಕೆ ಎಂ ಕೃಷ್ಣಾರೆಡ್ಡಿಯವರ ಸೇವೆ ಥರ ನಾವು ಅವರ ಕೆ ಎಂ ಟ್ರಸ್ಟ್ ಸ್ಥಾಪನೆ ಮಾಡ್ಕೊಂಡು ನಾವು ಸೇವೆಗಳು ಮಾಡ್ತಾಯಿದ್ರಿ. ಇದನ್ನು ನೋಡಿ ನಮಗೆ ನಿಮ್ಮ ಸೇವೆ ಬಿ ಜೆ ಪಿ ಸರ್ಕಾರದ ಸೇವೆ ಎರಡೂ ಒಂದೇ ಥರ ಇರ್ತದೆ, ನೀವು ಬಿ ಜೆ ಪಿಗ ಸೇರಬೇಕು ಅಂತ ಎಲ್ಲರೂ ಆಹ್ವಾನ ಕೊಟ್ಟರು. ಬಿ ಜೆ ಪಿಯ ನರೇಂದ್ರ ಮೋದಿಯವರು ವಿಶ್ವಗುರುಗಳಾಗಿ ಇವತ್ತು ದೇಶನೇ ಭಾರತ ದೇಶನೆಲ್ಲ ದೇಶ ನೋಡುವಂಥ ಒಂದು ಪರಿಸ್ಥಿತಿಗೆ ತಂದಿಕ್ಕಿದ್ದಾರೆ. ಅದೇ ರೀತಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಬಸವರಾಜ ಬೊಮ್ಮಾಯಿಯವರು ರಾಜ್ಯದ ಅಭಿವೃದ್ಧಿ ಕಡೆ, ರಾಜ್ಯ ಇವತ್ತು ಯಾವ ಥರ ಯುವಕರಿಗೆ ಉದ್ಯೋಗಗಳು, ಯುವಕರಿಗೆ ಸಾಮರ್ಥ್ಯವಾದಂಥ ಕೆಲಸಗಳು ಕೊಡಿಸೋದ್ರಲ್ಲಿ ಆಗ್ಬೋದು, ರಾಜ್ಯ ಪ್ರಗತಿ ಬಗ್ಗೆ ಅವರು ಭಾರಿ ಕಾಳಜಿ ವಹಿಸ್ತಾ ಮುನ್ನಡೆಸ್ತಾ ಇದ್ದಾರೆ. ಅದೇ ರೀತಿ ಕೋವಿಡ್ ಕಾಲದಲ್ಲಿ ಕೋವಿಡ್ನ ನಿವಾರಣೆ ಮಾಡಿದಂಥ ನಮ್ಮ ಮಾನ್ಯ ಮಂತ್ರಿಗಳು ಆದಂಥ ಸುಧಾಕರ್ ಅಣ್ಣವರು ಭಾರಿ ಕೋವಿಡ್ ಆಗಲಿ, ಇತರೆ ನಮ್ಮ ಕೋಲಾರ ಜಿಲ್ಲೆ ಆಗ್ಬೋದು, ಚಿಕ್ಕಬಳ್ಳಾಪುರ ಜಿಲ್ಲೆ ಆಗ್ಬೋದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಆಗ್ಬೋದು, ಅಭಿವೃದ್ಧಿನ ಹೊಂದಬೇಕು ಅಂತೇಳಿ ಹಗಲಿರುಳು ಮೋದಿಯವರು ಬಿಟ್ಟರೆ ಅವರು ಶ್ರಮಿಸ್ತಾ ಅವರೇ ಜಾಸ್ತಿ ಕಾರ್ಯ ತಗೊಳ್ತಾ ಇದ್ದಾರೆ ಅನ್ನಿಸ್ತದೆ ನಮಗೆ. ಅದೇ ರೀತಿ ಸಂಸದರು ಮುನ್ಶಾಮಣ್ಣವರು ಅವರೂ ಭಾರಿ ಬಿ ಜೆ ಪಿ ಬಗ್ಗೆ ಆಗ್ಬೋದು, ಅಭಿವೃದ್ಧಿ ಬಗ್ಗೆ ಆಗ್ಬೋದು ಅವರು ದುಡಿತಾ ಇದ್ದಾರೆ. ಇವೆಲ್ಲವನ್ನು ನೋಡಿ ನಾವು ನಮ್ಮ ಪಕ್ಷದ ಮುಖಂಡರು ನಾವು ಬಿ ಜೆ ಪಿಗೆ ಸೇರ್ಪಡೆ ಆಗೋಣ ಅಂತೇಳಿ ಇವತ್ತು ಯಾವುದೇ ಅಧಿಕಾರ ಬಯಸ್ದಿರ ಬಿ ಜೆ ಪಿ ತತ್ವ ಸಿದ್ಧಾಂತಗಳಿಗೆ ಒಳಪಟ್ಟು ನಾವು ಅದರಲ್ಲಿ ವಿಲೀನ ಆಗಿ ನಾವು ನಿಮ್ಮ ಜೊತೆಯಲ್ಲಿ ದೇಶ ಅಭಿವೃದ್ಧಿ, ರಾಜ್ಯ ಅಭಿವೃದ್ಧಿ, ನಮ್ಮ ಜಿಲ್ಲೆಗಳು, ಗ್ರಾಮಗಳು ಅಭಿವೃದ್ಧಿ ಕಡೆ ನಾವು ಕಾರ್ಯನಿರ್ವಹಿಸ್ತೀವಿ ಅಂತೇಳಿ ಈ ಮೂಲಕ ನಾವು ನಮ್ಮ ಕೆ ಎಂ ಟ್ರಸ್ಟ್ ಪರವಾಗಿ ಎಲ್ಲರ ಪರವಾಗಿ ತಿಳಿ ಬಯಸ್ತಾ ಇದ್ದೀವಿ.
ದುಡ್ದಿದ್ದೇವೆ ಚಿಂತಾಮಣಿ ಕ್ಷೇತ್ರದಲ್ಲಿ. ನಮ್ಮ ತಂದೆ ಕೆ ಎಂ ಕೃಷ್ಣಾರೆಡ್ಡಿ ಯಾವ ರೀತಿ ಅವರು ಸೇವೆ ಮಾಡಿರೋದಂತ ಎಲ್ಲರಿಗೂ ಗೊತ್ತು. ಇವತ್ತು ನಾವು ಬಿ ಜೆ ಪಿ ಪಾರ್ಟಿಗೆ ಸೇರ್ತಾ ಇದ್ದೀವಿ, ತುಂಬ ಸಂತೋಷ ಆಗ್ತಾ ಇದೆ. ನಮ್ಮ ಮುಖ್ಯಮಂತ್ರಿಗಳಾದ ಬಸವರಾಜ ಬೊಮ್ಮಾಯಿ ಅವರು ನಮ್ಮ ತಂದೆಗೆ ತುಂಬ ಶ್ರೇಯೋಭಿಲಾಷಿ ಅವರು. ಮತ್ತು ನಮ್ಮ ವೈದ್ಯಕೀಯ ಶಿಕ್ಷಣ ಸಚಿವರಾದ ನಮ್ಮ ಸೋದರರಾದ ಸುಧಾಕರ್ ಅಣ್ಣವರೇ, ಮತ್ತೆ ನಮ್ಮ ಸಂಸದರಾದ ಮುನ್ಷಾಮಣ್ಣವರೇ, ನಮ್ಮ ಜಿಲ್ಲಾ ಅಧ್ಯಕ್ಷರಾದ ರಾಮಲಿಂಗಪ್ಪ ಅಣ್ಣವರೇ, ಮತ್ತೆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರ ಸಮ್ಮುಖದಲ್ಲಿ ನಾವು ಇವತ್ತು ಬಿಜೆಪಿ ಸೇರ್ತಾ ಇದ್ದೀವಿ. ತುಂಬಾ ಸಂತೋಷ ಆಗ್ತಾ ಇದೆ. ನಮ್ಮ ತಂದೆಯವರು ಯಾವ ರೀತಿ ತತ್ವ ಸಿದ್ಧಾಂತಗಳನ್ನು ಇಟ್ಕೊಂಡು ರಾಜಕೀಯದಲ್ಲಿ ಬೆಳವಣಿಗೆ ಮಾಡ್ಕೊಂಡು ಬಂದಿದ್ದಾರೆ. ನಮ್ಮ ತಾತ ಅವರು ಸ್ವಾತಂತ್ರ್ಯ ಹೋರಾಟಗಾರರು. ಆದ್ರಿಂದ ನಾವು ಬಿಜೆಪಿಯಲ್ಲಿ ಸೇರ್ಕೊಂಡು ಜನರ ಸೇವೆ ಮಾಡಬೇಕು ಚಿಂತಾಮಣಿ ಕ್ಷೇತ್ರದಲ್ಲಿ ಅಂತ ನಾನು ಮತ್ತು ನಮ್ಮ ಸೋದರ ವೇಣುಗೋಪಾಲ ಅಣ್ಣವ್ರು ಪಣ ತೊಟ್ಕೊಂಡು ಬಂದಿದ್ದೀವಿ. ನಮ್ಮ ಮುಖ್ಯಮಂತ್ರಿಗಳ ಆಶೀರ್ವಾದ, ನಮ್ಮ ಸಂಸದರ ಆಶೀರ್ವಾದ ಮತ್ತು ನಮ್ಮ ನೆಚ್ಚಿನ ನಾಯಕರಾದ ಸುಧಾಕರನ್ ಅವರ ಆಶೀರ್ವಾದ ನಮ್ಮ ಚಿಂತಾಮಣಿ ಕ್ಷೇತ್ರದಲ್ಲಿ ಇರಬೇಕು. ಎಲ್ಲರ ಮೇಲೆ ನಮ್ಮ ತಂದೆಯವರು ಯಾವ ರೀತಿ ಎಲ್ಲರಿಗೂ ಕೆಲಸಗಳು ಮಾಡ್ಕೊಡ್ತಾ ಇದ್ರು ಚಿಂತಾಮಣಿ ಕ್ಷೇತ್ರದಲ್ಲಿ ಅಂತ ಎಲ್ಲರಿಗೂ ಗೊತ್ತು. ಅವರು ಸುರ ಪರಿಚಿತರು ಈ ಕರ್ನಾಟಕದಲ್ಲಿ. ಏಳು ಪೋರ್ಟ್ಫೋಲಿಯೋ ಮಂತ್ರಿ ಆಗಿ ಅವರು ಅವರಿಗೋಸ್ಕರ ಏನು ಮಾಡ್ಕೊಂಡಿಲ್ಲ. ಅವರು ಯಾವಾಗ್ಲೂ ಜನರ ಸೇವೆ, ಜನಾರ್ದನ ಸೇವೆ ಅಂತ ಅವರು ಅಂದ್ರೆ ಮೋದಿಜಿ ಅವರು ಅವರ ದೇಶ ರಕ್ಷಣೆ ಮಾಡ್ತಾ ಇದ್ದಾರೆ ನಮ್ಮ ಭಾರತದಲ್ಲಿ. ಅಂತವರ ಆಶೀರ್ವಾದ ನಮ್ಮ ಜನರಿಗೆ ಬೇಕು. ಆದ್ರಿಂದ ನಿಮ್ಮ ಎಲ್ಲರ ಆಶೀರ್ವಾದದ ಮೇಲೆ ನಾವು ಇವತ್ತು ಬಿಜೆಪಿ ಕಚೇರಿಯಲ್ಲಿ ಬಿಜೆಪಿ ಪಾರ್ಟಿನ ಸೇರ್ತಾ ಇದ್ದೀವಿ. ಈ ಹಿರಿಯರ ಆಶೀರ್ವಾದ ನನ್ನ ನನ್ನ ಕುಟುಂಬಕ್ಕೆ ಮತ್ತು ವೇಣುಗೋಪಾಲ್ ಅಣ್ಣವ್ರಿಗೆ ಮತ್ತೆ ಎಲ್ಲ ಕೆ ಎಂ ಕೆ ಟ್ರಸ್ಟ್ ಅಭಿಮಾನಿಗಳ ಮೇಲೆ ಇರಬೇಕು ಅಂತ ನಾನು ಹೇಳ್ಕೊಳ್ತಾ, ಪತ್ರಿಕಾ ಮಾಧ್ಯಮದವರು ತುಂಬಾ ಆದರದಿಂದ ಚಿಂತಾಮಣಿ ಕ್ಷೇತ್ರದ ಎಲ್ಲ ಕಡೆಯಿಂದ ಬಂದಿದ್ದೀರಾ, ತುಂಬಾ ಸಂತೋಷ ಆಗಿದೆ. ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲೆ ಇರ್ಲಿ. ಕೆ ಎಂ ಕೆ ಅನ್ನೋದು ಒಂದು ಬ್ರ್ಯಾಂಡ್ ತರ.
ನೂರಕ್ಕೆ ನೂರು ಮತ್ತೆ ಸ್ಪಷ್ಟ ಬಹುಮತದಿಂದ ಬಿಜೆಪಿ ಸರ್ಕಾರ ಬರಲಿದೆ. ಕಾಂಗ್ರೆಸ್ನವರು ಬಹಳ ಹತಾಶರಾಗಿದ್ದಾರೆ. ಹೀಗಾಗಿ ಏನೇನೋ ಹೇಳಿಕೆಗಳನ್ನು ಕೊಡ್ತಾರೆ, ಏನೇನೋ ಆಶ್ವಾಸನೆಯನ್ನು ಕೊಡ್ತಾರೆ. ಒಂದು ಅನ್ನವನ್ನು ಮಾಡುವಾಗ ಒಂದು ಅಗಳು ಮುಟ್ಟಿ ನೋಡಿದರೆ ಗೊತ್ತಾಗುತ್ತೆ ಬೆಂದಿದೆ ಇಲ್ಲ ಅಂತ. ಈಗಾಗಲೇ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತಂದು ಅವರ ಆಡಳಿತವನ್ನು ನೋಡಾಗಿದೆ. ಅವರು ಮಾತುಗಳಿಗೆ ಕೃತಿಗಳಿಗೆ ವ್ಯತ್ಯಾಸ ಇದೆ. ಬರೀ ಸುಳ್ಳನ್ನು ಹೇಳ್ಕೊಂಡು ಸುಳ್ಳಿನ ಮೇಲೆ ಅವರು ತಮ್ಮ ಪಕ್ಷವನ್ನು ರಾಜ್ಯದಲ್ಲಿ ತರಬೇಕು, ಅಧಿಕಾರಕ್ಕೆ ತರಬೇಕು ಅನ್ನುವಂಥ ಚಿಂತನೆಯಲ್ಲಿದ್ದಾರೆ. ಆದರೆ ಜನ ಬಹಳಷ್ಟು ಬುದ್ಧಿವಂತರಾಗಿದ್ದಾರೆ. ಕಾಂಗ್ರೆಸ್ಸಿನ ದುರಾಡಳಿತ, ದೌರ್ಭಾಗ್ಯ ಇಂದು ಕೂಡ ನೆನಪಿನಲ್ಲಿದೆ. ಹೀಗಾಗಿ ಯಾವುದೇ ಕಾರಣಕ್ಕೂ ಅವ್ರಿಗೆ ಬೆಂಬಲವನ್ನು ಕೊಡುವುದಿಲ್ಲ. ಸನ್ಮಾನ್ಯ ಕೃಷ್ಣಾರೆಡ್ಡಿಯವರು ಈ ಕ್ಷೇತ್ರವನ್ನು ನಿರಂತರವಾಗಿ ಪ್ರತಿನಿಧಿಸಿ ಅಲ್ಲಿಯ ಜನರ ಎಲ್ಲ ಆಗು ಹೋಗುಗಳನ್ನು ಒಬ್ಬ ತಂದೆಯ ಸ್ಥಾನದಲ್ಲಿ ನಿಂತು ನೋಡಿಕೊಂಡಿರುವಂಥದ್ದು, ಒಂದು ಸುಸಂಸ್ಕೃತವಾಗಿರುವಂಥ ರಾಜಕಾರಣವನ್ನು ಚಿಂತಾಮಣಿಯಲ್ಲಿ ಕಟ್ಟಿರುವಂಥದ್ದು ನಾನು ಕಣ್ಣಾರೆ ನೋಡಿದ್ದೇನೆ. ನಮ್ಮ ತಂದೆಯವರ ಜೊತೆಗೆ ಅವರು ಅತ್ಯಂತ ನಿಕಟವಾಗಿ ಸ್ನೇಹ ಮತ್ತು ಒಟ್ಟಿಗೆ ಕೆಲಸವನ್ನು ಮಾಡಿದರು. ನಮ್ಮ ತಂದೆಯವರ ಸಂಪುಟದಲ್ಲಿ ಗೃಹ ಸಚಿವರಾಗಿ ಕೂಡ ಅವರು ಕೆಲಸ ಮಾಡಿದರು. ಅವರು ರಾಜಕಾರಣದ ಜೊತೆಗೆ ಸಾಮಾಜಿಕ ಸೇವೆಯನ್ನು ಎಂದೂ ಕೂಡ ಕೈ ಬಿಟ್ಟಿರಲಿಲ್ಲ. ಸಂಘ ಸಂಸ್ಥೆಗಳ ಮುಖಾಂತರ ಅವರು ಎಲ್ಲ ಕ್ಷೇತ್ರದಲ್ಲಿ ಸಾಮಾಜಿಕ ಸೇವೆಯನ್ನು ಕೂಡ ಮಾಡಿರುವಂಥದ್ದು ನನ್ನ ನೆನಪಿದೆ. ಅಂತಹ ಒಂದು ಸುಸಂಸ್ಕೃತ ಮಂಥನಕ್ಕೆ ಸೇರಿರುವಂಥವರು ಅವ್ರ ಮಗಳಾದಂಥ ವಾಣಿಯವರು, ಅವರ ಬ್ರದರ್ ಆದಂಥ ಶೇಖರ್ ರೆಡ್ಡಿ ಅವರು ಕೂಡ ಸೇರಿರುವಂಥದ್ದು ಬಹಳ ಸಂತೋಷ. ವೇಣುಗೋಪಾಲ್ ಅವರ ಒಂದು ನೇತೃತ್ವ ಇಡೀ ಒಂದು ಜಿಲ್ಲೆಯಲ್ಲಿ ಹಲವಾರು ಜನ ತಾವೆಲ್ಲ ಇವತ್ತು ಸೇರಿಕೊಂಡಿದ್ದೀರಿ. ಅವರೆಲ್ಲರಿಗೂ ಕೂಡ ನಾನು ಮತ್ತೊಮ್ಮೆ ಸ್ವಾಗತವನ್ನು ಕೋರಿ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರಿ, ಭಾರತೀಯ ಜನತಾ ಪಕ್ಷ ಒಂದು ಕುಟುಂಬ ಇದ್ದಾಗೆ ಇವತ್ತು ನೀವು ಕುಟುಂಬದ ಸದಸ್ಯರಾಗಿದ್ದೀರಿ. ನಿಮಗೆ ಅತ್ಯಂತ ಗೌರವದಿಂದ ಗೌರವದಿಂದ ನಿಮ್ಮ ನಿಮ್ಮನ್ನು ನಾವು ಬರಮಾಡಿಕೊಳ್ತೇವೆ, ಗೌರವದಿಂದ ನೋಡಿಕೊಳ್ತೇವೆ. ಯಾವುದೇ ರೀತಿಯ ಚಿಂತೆ ಬೇಡ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಇವತ್ತು
ಮೇಲೆ ಆಸೀನರಾಗಿರ್ತಕ್ಕಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿಜಿರವರಿಗೆ ನನ್ನ ಹೃದಯಪೂರ್ವಕ ಸ್ವಾಗತವನ್ನು.
ಆಗಿದ್ದಾರೆ. ಹೀಗಾಗಿ ಏನೇನೋ ಹೇಳಿಕೆಗಳನ್ನು ಕೊಡ್ತಾರೆ, ಏನೇನೋ ಆಶ್ವಾಸನೆಯನ್ನು ಕೊಡ್ತಾರೆ. ಒಂದು ಅನ್ನವನ್ನು ಮಾಡುವಾಗ ಒಂದು ಅಗಳು ಮುಟ್ಟಿ ನೋಡಿದರೆ ಗೊತ್ತಾಗುತ್ತೆ ಬೆಂದಿದೆ ಇಲ್ಲ ಅಂತ. ಈಗಾಗಲೇ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತಂದು ಅವರ ಆಡಳಿತವನ್ನು ನೋಡಾಗಿದೆ. ಅವರು ಮಾತುಗಳಿಗೆ ಕೃತಿಗಳಿಗೆ ವ್ಯತ್ಯಾಸ ಇದೆ. ಬರೀ ಸುಳ್ಳನ್ನು ಹೇಳ್ಕೊಂಡು ಸುಳ್ಳಿನ ಮೇಲೆ ಅವರು ತಮ್ಮ ಪಕ್ಷವನ್ನು ರಾಜ್ಯದಲ್ಲಿ ತರಬೇಕು, ಅಧಿಕಾರಕ್ಕೆ ತರಬೇಕು ಅನ್ನುವಂಥ ಚಿಂತನೆಯಲ್ಲಿದ್ದಾರೆ. ಆದರೆ ಜನ ಬಹಳಷ್ಟು ಬುದ್ಧಿವಂತರಾಗಿದ್ದಾರೆ. ಕಾಂಗ್ರೆಸ್ಸಿನ ದುರಾಡಳಿತ, ದೌರ್ಭಾಗ್ಯ ಇಂದು ಕೂಡ ನೆನಪಿನಲ್ಲಿದೆ. ಹೀಗಾಗಿ ಯಾವುದೇ ಕಾರಣಕ್ಕೂ ಅವ್ರಿಗೆ ಬೆಂಬಲವನ್ನು ಕೊಡುವುದಿಲ್ಲ. ಸನ್ಮಾನ್ಯ ಕೃಷ್ಣಾರೆಡ್ಡಿಯವರು ಈ ಕ್ಷೇತ್ರವನ್ನು ನಿರಂತರವಾಗಿ ಪ್ರತಿನಿಧಿಸಿ ಅಲ್ಲಿಯ ಜನರ ಎಲ್ಲ ಆಗು ಹೋಗುಗಳನ್ನು ಒಬ್ಬ ತಂದೆಯ ಸ್ಥಾನದಲ್ಲಿ ನಿಂತು ನೋಡಿಕೊಂಡಿರುವಂಥದ್ದು, ಒಂದು ಸುಸಂಸ್ಕೃತವಾಗಿರುವಂಥ ರಾಜಕಾರಣವನ್ನು ಚಿಂತಾಮಣಿಯಲ್ಲಿ ಕಟ್ಟಿರುವಂಥದ್ದು ನಾನು ಕಣ್ಣಾರೆ ನೋಡಿದ್ದೇನೆ.
ನಮ್ಮ ತಂದೆಯವರ ಜೊತೆಗೆ ಅವರು ಅತ್ಯಂತ ನಿಕಟವಾಗಿ ಸ್ನೇಹ ಮತ್ತು ಒಟ್ಟಿಗೆ ಕೆಲಸವನ್ನು ಮಾಡಿದರು. ನಮ್ಮ ತಂದೆಯವರ ಸಂಪುಟದಲ್ಲಿ ಗೃಹ ಸಚಿವರಾಗಿ ಕೂಡ ಅವರು ಕೆಲಸ ಮಾಡಿದರು. ಅವರು ರಾಜಕಾರಣದ ಜೊತೆಗೆ ಸಾಮಾಜಿಕ ಸೇವೆಯನ್ನು ಎಂದೂ ಕೂಡ ಕೈ ಬಿಟ್ಟಿರಲಿಲ್ಲ. ಸಂಘ ಸಂಸ್ಥೆಗಳ ಮುಖಾಂತರ ಅವರು ಎಲ್ಲ ಕ್ಷೇತ್ರದಲ್ಲಿ ಸಾಮಾಜಿಕ ಸೇವೆಯನ್ನು ಕೂಡ ಮಾಡಿರುವಂಥದ್ದು ನನ್ನ ನೆನಪಿದೆ. ಅಂತಹ ಒಂದು ಸುಸಂಸ್ಕೃತ ಮಂಥನಕ್ಕೆ ಸೇರಿರುವಂಥವರು ಅವರ ಮಗಳಾದಂಥ ವಾಣಿಯವರು, ಅವರ ಬ್ರದರ್ ಆದಂಥ ಶೇಖರ್ ರೆಡ್ಡಿ ಅವರು ಕೂಡ ಸೇರಿರುವಂಥದ್ದು ಬಹಳ ಸಂತೋಷ. ವೇಣುಗೋಪಾಲ್ ಅವರ ಒಂದು ನೇತೃತ್ವ ಇಡೀ ಒಂದು ಜಿಲ್ಲೆಯಲ್ಲಿ ಹಲವಾರು ಜನ ತಾವೆಲ್ಲ ಇವತ್ತು ಸೇರಿಕೊಂಡಿದ್ದೀರಿ. ಅವರೆಲ್ಲರಿಗೂ ಕೂಡ ನಾನು ಮತ್ತೊಮ್ಮೆ ಸ್ವಾಗತವನ್ನು ಕೋರಿ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರಿ, ಭಾರತೀಯ ಜನತಾ ಪಕ್ಷ ಒಂದು ಕುಟುಂಬ ಇದ್ದಾಗೆ ಇವತ್ತು ನೀವು ಕುಟುಂಬದ ಸದಸ್ಯರಾಗಿದ್ದೀರಿ. ನಿಮಗೆ ಅತ್ಯಂತ ಗೌರವದಿಂದ ಗೌರವದಿಂದ ನಿಮ್ಮ ನಿಮ್ಮನ್ನು ನಾವು ಬರಮಾಡಿಕೊಳ್ತೇವೆ, ಗೌರವದಿಂದ ನೋಡಿಕೊಳ್ತೇವೆ. ಯಾವುದೇ ರೀತಿಯ ಚಿಂತೆ ಬೇಡ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ.